ಗೆಳೆಯರೆ, ಫೋನಲ್ಲಿರೋ ಸ್ಕ್ರೀನ್ ಸೈಜು ಭಾಳನೇ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಬೈ ನಾವು 2025ಗೆ ನಾವು ಬಿಗ್ಗರ್ ಸ್ಕ್ರೀನ್ಸ್ನ ಯೂಸ್ ಮಾಡಿ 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 ಅಡಿಕ್ಟ್ ಆಗಿರೋದ್ರಿಂದ ತಪ್ಪಾಗಲ್ಲ. ಮಲ್ಟಿಮೀಡಿಯಾ ಕಂಟೆಂಟ್ಸ್ ನೋಡೋದಕ್ಕಾಗಲಿ ಅಥವಾ ಬ್ರೌಸ್ ಮಾಡೋದಕ್ಕಾಗಲಿ ಅಥವಾ ಇನ್ಫ್ಯಾಕ್ಟ್ ಗೇಮಿಂಗ್ ಮಾಡೋದಕ್ಕಾಗಲಿ ಬಿಗ್ಗರ್ ಸ್ಕ್ರೀನ್ ಸೈಜು ಭಾಳನೇ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈ ನಡುವೆ ಬದಲಾಗ್ತಿದೆ. ಜನ ಈಗ ಚಿಕ್ಕ ಸೈಜ್ ಸ್ಕ್ರೀನ್ ಇರೋಂಥ ಫೋನ್ಗಳು ಭಾಳ ಇಷ್ಟಪಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ವಿವೋ X200 FEನ ರೀಸೆಂಟಾಗಿ ಲಾಂಚ್ ಮಾಡ್ತು. In fact for the first time Vivo ಅವರು ಆ ಸ್ಕ್ರೀನ್ ಸೈಜಲ್ಲಿ ಒಂದು ಫೋನ್ ಲಾಂಚ್ ಮಾಡಿದ್ದು. ಸ್ಯಾಮ್ಸಂಗ್ ಅವರು S25 ಆಗಿರಲಿ ಅಥವಾ ಜಿಯೋಮಿ 15 ಆಗಿರಲಿ, ಇವೆಲ್ಲ ಸ್ಕ್ರೀನ್ ಸೈಜ್ಗಳು ಭಾಳ ಚಿಕ್ಕದಾಗಿವೆ. ಇವೆಲ್ಲ ಫೋನ್ ಸೈಜು ಚಿಕ್ಕದಾಗೇ ಇದೆ, ಅಂದರೆ ಕಾಂಪ್ಯಾಕ್ಟ್ ಫೋನ್ಸ್ ಆಗಿರುತ್ತೆ. ಆಪಲ್ ಅವರು ವೇ ಲಾಂಗ್ ಬ್ಯಾಕೆ ಅಂದರೆ 2020ರಲ್ಲೇ ಈ 12 ಸೀರೀಸಲ್ಲಿ ಈ 12 ಮಿನಿ ಲಾಂಚ್ ಮಾಡಿದ್ರು. ಮಿನಿ ಸೀರೀಸ್ ಅಂದ್ರೆ ನಿಮಗೆಲ್ಲ ಗೊತ್ತಿರಬೇಕು, ಕಾಂಪ್ಯಾಕ್ಟ್ ಫೋನ್ಸ್. ಬಟ್ ಈಗ ಮಿನಿ ಸೀರೀಸ್ ಫೋನ್ಸ್ ಇಲ್ಲ. ಸಿ, 13 ಮಿನಿ ಆದ್ಮೇಲೆ 14 ಅಲ್ಲೆಲ್ಲ ಮಿನಿನ್ ಬಿಟ್ಟು ಪ್ಲಸ್ ಕಡೆ ಬಂದರು. ಅಂದ್ರೆ 14 ಪ್ಲಸ್, 15 ಪ್ಲಸ್, 16 ಪ್ಲಸ್ ಆ ವೇರಿಯಂಟ್ ಫೋನ್ಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಿ, ಈಗ ಈ 12 ಮಿನಿ ಹೊಸದಾಗಿ ಸಿಗಲ್ಲ, we all know that. But used phones market ಅಲ್ಲಿ 12 ಮಿನಿ ಇವಾಗಲೂ ಡಿಮ್ಯಾಂಡ್ ಇದೆ. ಯಾರಿಗೆಲ್ಲ ಒಂದು ಸೆಕೆಂಡರಿ ಫೋನ್ ನೋಡಬೇಕು ಅನ್ನೋರ್ಗೆ ಈ iPhone 12 mini super worth ಇದೆ. ಬಹಳಷ್ಟು ಜನ ಸೆಕೆಂಡರಿ ಫೋನ್ ಯೂಸ್ ಮಾಡೋದಕ್ಕೆ ಈ 12 ಮಿನಿನ ಬಳಸ್ತಾರೆ. ಸೊ ಗೆಳೆಯರೆ, 2025ರಲ್ಲಿ ಈ iPhone 12 mini ಅಂದ್ರೆ ಯೂಸ್ಡ್ ಫೋನ್ ಮಾರ್ಕೆಟ್ ಅಲ್ಲಿ 12 ಮಿನಿ ರಿಯಲಿ worth ಇದೆಯಾ? ವರ್ತ್ ಇದ್ರೆ ಯಾವ್ಯಾವೆಲ್ಲ ಫೀಚರ್ಸ್ ನಮ್ಗೆ ಇವತ್ತಿಗೂ ಬಹಳ ಉಪಯೋಗ ಆಗುತ್ತೆ, ಅದ್ರ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋ ನೋಡೋಣ. ಸೊ ಗೆಳೆಯರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾವು ಬಹಳಷ್ಟು ಈ ಯೂಸ್ ಫೋನ್ಸ್ಗಳನ್ನ ನಾವು ರಿವ್ಯೂ ಮಾಡಿದ್ದೀರಿ. ಅಂದರೆ ಐಫೋನ್ ಅವರ 13 ಪ್ರೋ ಆಗಿರ್ಬೋದು, 13 ಆಗಿರ್ಬೋದು, ಇನ್ಫ್ಯಾಕ್ಟ್ 14 Pro Max ಆಗಿರ್ಬೋದು ಅಥವಾ S23 Ultra ಆಗಿರ್ಬೋದು, ಈ ಎಲ್ಲ ಯೂಸ್ಡ್ ಫೋನ್ಸ್ಗಳನ್ನ ನಾವು ಆಗಲೇ ರಿವ್ಯೂ ಮಾಡಿದ್ದೀರಿ. ಅಂದರೆ ಇವಾಗ 2025ರಲ್ಲಿ ಇದು ತೊಗೊಂಡ್ರೆ ವರ್ತ್ ಇದೆಯಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದೀರಿ. ಸೊ ಯಾರೆಲ್ಲ ಆ ವಿಡಿಯೋಸ್ನ ಮಿಸ್ ಮಾಡಿದ್ರೆ ನೋಡೋದಕ್ಕೆ ಈ ವಿಡಿಯೋಸ್ ಲಿಂಕ್ಗಳನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನಿಮ್ಗೆ ಉಪಯೋಗ ಆಗಿದ್ರೆ ಹೋಗಿ ದಯವಿಟ್ಟು ನೋಡ್ಕೊಂಬನ್ನಿ. ಸೊ ಗೆಳೆಯರೆ, ನಾನು ನಿಮ್ಮ ಜಗದೀಶ್, Tech Gadgets in ಕನ್ನಡಗೆ ಸ್ವಾಗತ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಸೊ ಗೆಳೆಯರೆ, ಮೊದಲನೇದಾಗಿ ಪ್ರೈಸ್ ಬಗ್ಗೆ ಮಾತಾಡೋಣ. ಸಿ, ಈ iPhone 12 mini ಏನಿದೆ ಅದು ಆಕ್ಚುಲಿ ಇವಾಗ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲಿ ನಿಮಗೆ ಕಡಿಮೆಗೆ ಸಿಗ್ತಾ ಇದೆ. ಸಿ, ಕ್ಯಾಶಿಫೈ ಅಥವಾ ಆನ್ಲೈನ್ ಬೇರೆ ವೆಬ್ಸೈಟ್ಗಳೆಲ್ಲ ನಿಮಗೆ ಕ್ಲೋಸ್ ಟು 23,000, 24,000 ಅಥವಾ 21,000 ಸಿಗುತ್ತೆ. ಬಟ್ ಆಫ್ಲೈನ್ ಮಾರ್ಕೆಟಲ್ಲಿ ನಿಮಗೆ ಕ್ಲೋಸ್ ಟು 20,000 ರೂಪಾಯಿ ಒಳಗಡೆ ಸಿಗುತ್ತೆ. It depends on the storage also. See, 64 GB variant ಆದರೆ ನಿಮಗೆ 16,000 to 17,000 ಸಿಗುತ್ತೆ. ಅದೇ ನಿಮಗೆ 128 GB variant ಆದರೆ ನಿಮಗೆ 19,000ರಿಂದ 20,000 ಒಳಗಡೆ ಸಿಗುತ್ತೆ. ಬಟ್ ಈ ಪ್ರೈಸಸ್ ನಿಮಗೆ ಬ್ಯಾಟ್ರಿ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. So obviously iPhone 12 mini close to 5 ವರ್ಷ ಹಳೆ ಫೋನು, ನಿಮಗೆ 100% ಬ್ಯಾಟ್ರಿ ಅಂತೂ ಇರಲ್ಲ. ಇದ್ರೆ ಅದು ಬೂಸ್ಟ್ ಆಗಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದು ನಿಮ್ಗೆ ಜ್ಞಾಪಕ ಇರಲಿ. ಸೊ ನೀವು ಏನಾದರೂ ಒಂದು ಫೋನ್ ತೊಗೊಬೇಕಾಗಿದ್ದಲ್ಲಿ, ಎಸ್ಪೆಷಲಿ 12 ಮಿನಿ ತೊಗೊಬೇಕಾಗಿದ್ದಲ್ಲಿ, ನಿಮಗೆ 80% ಇಂದ 85% ಒಳಗಡೆ ಇದ್ದರೆ ನಾನು ಹೇಳಿರೋ ಪ್ರೈಸಸ್ನ ಮ್ಯಾಚ್ ಮಾಡಿ ತೊಗೊಳ್ಳಿ, ವರ್ತಿದೆ. ಗೆಳೆಯ, ಈ ಫೋನ್ ರಿವ್ಯೂ ಏನು ಮಾಡ್ತಿದ್ದೀರಿ, it is not about only ಆ ಸ್ಪೆಕ್ಸ್ ಹೇಳೋದು. ಅದಕ್ಕೆ ನಿಮಗೆ ಆಲ್ಮೋಸ್ಟ್ ಬೇರೆ ವೆಬ್ಸೈಟ್ಗಳಿದೆ, GSM Arena ಅಥವಾ ಸುಮಾರು ಬೇರೆ ವೆಬ್ಸೈಟ್ಗಳಿದೆ. ಅಲ್ಲೋದ್ರೆ ನಿಮಗೆ ಆ ಡಿಸ್ಪ್ಲೇ ಸ್ಪೆಕ್ಸ್ ಆಗಿರಲಿ ಅಥವಾ ಬ್ಯಾಟ್ರಿ ಸ್ಪೆಕ್ಸ್ ಆಗಿರಲಿ ಅಥವಾ ಫೋನ್ ಸ್ಪೆಕ್ಸ್ ಆಗಿರಲಿ ಕಂಪ್ಲೀಟ್ ಮಾಹಿತಿ ಅಲ್ಲಿ ಸಿಗುತ್ತೆ. ಬಟ್ ಈ ವಿಡಿಯೋ ರಿವ್ಯೂ ಅಲ್ಲಿ ನಿಮಗೆ ಈ ಯೂಸರ್ ಪರ್ಸ್ಪೆಕ್ಟಿವ್ ಇಂದ ಈ ಫೋನ್ ನಿಜ worth ಇದೆಯಾ ಅನ್ನೋದು ಕಂಪ್ಲೀಟ್ ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ. ಸೊ ಗೆಳೆಯರೆ, ನೆಕ್ಸ್ಟ್ ಈ ಡಿಸೈನ್ ಬಗ್ಗೆ ಮಾತಾಡೋದಾದ್ರೆ ಈ ಫೋನಿನ ಡಿಸೈನ್ ತುಂಬಾನೇ ಕ್ಯೂಟ್ ಆಗಿದೆ. ಮೊದಲನೇದಾಗಿ ಈ ಫೋನಿನ ಬ್ಯಾಕ್ ನೀವು ನೋಡಿದ್ರೆ ನಿಮಗೆ ಗ್ಲಾಸ್ ಬ್ಯಾಕ್ ಕೊಟ್ಟಿದ್ದಾರೆ, ಜೊತೆಗೆ ಅಲ್ಯೂಮಿನಿಯಂ ಫ್ರೇಮ್ ಕೊಟ್ಟಿದ್ದಾರೆ. ಇನ್ನು ಪೋರ್ಟ್ಸ್ ಅಂಡ್ ಬಟನ್ಸ್ ಬಗ್ಗೆ ಮಾತಾಡೋದಾದ್ರೆ ಬಾಟಮ್ ಅಲ್ಲಿ ನಿಮಗೆ ಈ Type C to Lightning port ಇದೆ, ಸ್ಪೀಕರ್ ಗ್ರಿಲ್ ಇದೆ, ಜೊತೆಗೆ ಮೈಕು ಇದೆ. ಲೆಫ್ಟ್ ಅಲ್ಲಿ power on and off button ಇದೆ. ಟಾಪ್ ಅಲ್ಲಿ ಆಂಟೆನಾ ಬ್ಯಾಂಡ್ ಬಿಟ್ರೆ ಬೇರೆ ಏನೂ ಇಲ್ಲ. ರೈಟ್ ಅಲ್ಲಿ ನಿಮಗೆ volume up and down button ಇದೆ, ಒಂದು ಮ್ಯೂಟ್ ಸ್ವಿಚ್ ಇದೆ, ಜೊತೆಗೆ ಸಿಮ್ ಕಾರ್ಡ್ ಟ್ರೇ ಇದೆ. ಸೊ ಗೆಳೆಯ, ಒಂದು ವಿಚಾರ ತಿಳ್ಕೊಳ್ಳಿ, ನೆಟ್ವರ್ಕ್ ವಿಚಾರದಲ್ಲಿ 12 ಅಂಡ್ ಅಬೋ ಎಲ್ಲ ಫೋನ್ಸಲ್ಲೂ 5G network ಇರೋದು. 11 ಅಥವಾ XS ಅಥವಾ X ಅಲ್ಲಿ ಈ 5G network ಇಲ್ಲ. ಸೊ ಈ ಒಂದು ವಿಚಾರ ಗಮನದಲ್ಲಿಕೊಳ್ಳಿ, 12 ಮಿನಿ ನಿಮಗೆ 5G network ಇದೆ. ಸೊ 12 ಮಿನಿ ಒಂದು ಕಾಂಪ್ಯಾಕ್ಟ್ ಫೋನ್ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಸೊ ಒನ್ ಹ್ಯಾಂಡ್ ಯೂಸೇಜ್ ಅಲ್ಲಿ ಈ ಫೋನ್ ಸೂಪರ್ ಆಗಿದೆ. ಇನ್ನು ಡಿಸ್ಪ್ಲೇ ವಿಚಾರದಲ್ಲಿ ನೋಡೋದಾದ್ರೆ ಈ ಫೋನಲ್ಲಿ ನಿಮಗೆ 5.4 ಇಂಚಸ್ ಇರೋ super Retina XDR OLED HDR10 display ಇದೆ. ಡಾಲ್ಬಿ ವಿಷನ್ ಸಪೋರ್ಟ್ ಕೂಡ ಇದೆ. 625 nits high brightness mode work ಆಗುತ್ತೆ. ಜೊತೆಗೆ 1200 nits peak brightness ಕೂಡ ಇದೆ. ಸೊ ಗೆಳೆಯರೆ, 5.4 ಇಂಚಸ್ ಇರೋ screen with OLED display, super display. ಒಂದು ಅನಾಯ್ ಮಾಡೋದೇನು ಅಂತಂದ್ರೆ ಈ you notch. C, ಅದು ವಿಚಾರದಲ್ಲಿ ನೋಡೋಕೆ ಹೋದ್ರೆ ಸ್ವಲ್ಪ ಜನಕ್ಕೆ ಇಷ್ಟ ಆಗುತ್ತೆ, ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ. ಹಾಗೆ ಪರ್ಸನಲ್ ಆಗಿ ನೋಡೋಕೆ ಹೋದಾಗ you notch ಇದ್ದಿದ್ದೋಗಿದ್ರೆ ಫುಲ್ ಡಿಸ್ಪ್ಲೇ ಇದ್ರೆ ಚೆನ್ನಾಗಿರ್ತಾಯಿತ್ತು. ಸೊ ಆ ವಿಚಾರದಲ್ಲಿ ನೋಡೋಕೆ ಹೋದ್ರೆ ಇವಾಗಿರೋ ಲೇಟೆಸ್ಟ್ ಫೋನ್ಸಲ್ಲೂ ನಿಮಗೆ ಡೈನಮಿಕ್ ಐಲ್ಯಾಂಡ್ ಇದೆ. ಸೊ ಫುಲ್ ಸ್ಕ್ರೀನ್ ಬರೋದು ಯಾವಾಗ ಗೊತ್ತಿಲ್ಲ, ಬಟ್ ಆಸ್ ಆಫ್ now ಇಲ್ಲ. ಸಿ, ನಾನು ನಿಮ್ಗೆ ಯಾವಾಗ ಹೇಳ್ದಂಗೆ ಇದರಲ್ಲಿ ಡಿಸ್ಪ್ಲೇ ತುಂಬ ಚೆನ್ನಾಗಿದೆ. ಬಟ್ ಯಾರೆಲ್ಲ ಒಂದು ದೊಡ್ಡ ಫೋನ್ ಯೂಸ್ ಮಾಡಿರೋರು ಈ 12 ಮಿನಿ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ ನಿಮ್ಗೆ ಅದು ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ಬೋದು. ಯಾಕಂತಂದರೆ ಈ ಸ್ಕ್ರೀನ್ ಸೈಜ್ ಚಿಕ್ಕದಾಗಿರೋದ್ರಿಂದ ಎಸ್ಪೆಷಲಿ ಬ್ರೌಸ್ ಮಾಡಬೇಕಾದ್ರೆ ನಿಮಗೆ ಕಂಟೆಂಟ್ ಒನ್ ವ್ಯೂವಲ್ಲಿ ಸಿಗಲ್ಲ, ನೀವು ಸ್ಕ್ರಾಲ್ ಮಾಡಿ ನೋಡಬೇಕಾಗುತ್ತೆ because of the smaller screen. ಇದ್ರ ಜೊತೆಗೆ ಮಲ್ಟಿಮೀಡಿಯಾ ಕಂಟೆಂಟ್, ಎಸ್ಪೆಷಲಿ ವಿಡಿಯೋ ಗಿಡಿಯೋ ನೋಡಬೇಕಾದ್ರೆ ನೀವು ಫೋನ್ ಹತ್ರ ತೊಗೊಂಡು ಬರಲೇಬೇಕು ಸ್ಕ್ರೀನ್ ಸೈಜ್ ಚಿಕ್ಕದಾಗಿರೋದ್ರಿಂದ. ಗೇಮರ್ಸ್ಗಂತೂ ಇನ್ನೂ ಕಷ್ಟ ಆಗ್ಬೋದು, ಈ ಚಿಕ್ಕ ಸ್ಕ್ರೀನ್ ಸೈಜ್ ಇರೋದ್ರಿಂದ ಅಗೈನ್ ತುಂಬ ಕಷ್ಟ ಆಗ್ಬೋದು ಗೇಮ್ ಆಡೋದಕ್ಕೆ. ಮತ್ತೊಂದು ಇನ್ನೊಂದು ವಿಚಾರ ಏನು ಅಂತಂದರೆ, ಎಸ್ಪೆಷಲಿ ನೀವು ಸ್ಟೂಡೆಂಟ್ ಆಗಿದ್ದು ನಿಮ್ಮಲ್ಲಿ ಏನಾದರೂ ಈ ನೋಟ್ ಟೇಕಿಂಗ್ ಪ್ರೊಸೆಸ್ ಜಾಸ್ತಿ ಇದ್ದಲ್ಲಿ ಈ ಫೋನ್ ಅವಾಯ್ಡ್ ಮಾಡಿ. ಯಾಕಂದರೆ ಈ ಫೋನಲ್ಲಿ ನೀವೇನಾದ್ರು ನೋಟ್ಸ್ ನೋಡ್ಕೊಂಡು ಬರಿತೀನಿ ಅನ್ನಂಗಿದೆ ಭಾಳನೇ ಕಷ್ಟ, ಫಾಂಟ್ಸ್ ಎಲ್ಲ ತುಂಬ ಚಿಕ್ಕದಾಗಿ ಕಾಣುತ್ತೆ. Again because of screen size. So enlarge ಮಾಡಿ ನೋಡಬೇಕಾಗತ್ತೆ, ಈ ಕಣ್ಣಿಗೂ ಭಾಳ ಸ್ಟ್ರೈನ್ ಕೊಟ್ಟಂಗಾಗುತ್ತೆ. ಮತ್ತೊಂದು ವಿಚಾರದಲ್ಲಿ ಎಸ್ಪೆಷಲಿ ಈ ಯಾರಿಗೆಲ್ಲ ಈ ಕೈ ಸ್ವಲ್ಪ ದಪ್ಪ ಇರುತ್ತೆ, ನನ್ನ ಕೈ ನಾರ್ಮಲ್ ಸೈಜ್, ಬಟ್ ಯಾರಿಗೆಲ್ಲ ಕೈ ಸೈಜ್ ಸ್ವಲ್ಪ ದೊಡ್ಡದಾಗಿರುತ್ತೆ ಅಂಥವ್ರು ಏನಾರು ಟೈಪ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. Because of keyboard ತುಂಬ ಚಿಕ್ಕದಾಗಿರೋದ್ರಿಂದ, ಸ್ಕ್ರೀನ್ ಸೈಜ್ ಚಿಕ್ಕದಾಗಿರೋದ್ರಿಂದ ನೀವು ಟೈಪ್ ಮಾಡ್ಬೇಕಾದ್ರೆ ಆ ಡಿಫಿಕಲ್ಟಿ ನೀವು ಅನುಭವಿಸ್ತೀರ. But other side of it ನೀವೇನೋ ಅಡ್ವಾಂಟೇಜ್ ನೋಡೋಕೆ ಹೋದ್ರೆ ಈ ಫೋನ್ ವೆಯ್ಟ್ ಬಂದು ಓನ್ಲಿ 133 ಗ್ರಾಮ್ಸ್ ಇದೆ with 7.4 mm thickness. ಹಾಗೆ and again one hand ಯೂಸೇಜ್ಗೆ it's a very cute handy phone. <laughs> Next ಈ ವಾಟರ್ ರೆಸಿಸ್ಟೆನ್ಸ್ ಅಲ್ಲಿ ನಿಮಗೆ IP68 rating ಸಿಗುತ್ತೆ. ಸ್ಟೀರಿಯೋ ಸ್ಪೀಕರ್ಸ್ ಕೂಡ ಈ ಫೋನಲ್ಲಿ ಇದೆ. ಸ್ಟೀರಿಯೋ ಸ್ಪೀಕರ್ಸ್ ಇದೆ ಅನ್ನೋ ಮಾತ್ರಕ್ಕೆ ನೀವು ಜಾಸ್ತಿ ಸೌಂಡ್ನ ಎಕ್ಸ್ಪೆಕ್ಟ್ ಮಾಡ್ಕೋಬೇಡಿ, ಅಷ್ಟೊಂದು ಲೌಡ್ ಆಗಿಲ್ಲ, ಲೌಡ್ನೆಸ್ ಅಲ್ಲಿ ತುಂಬಾ ಕಡಿಮೆಗೆ ಇದೆ. ಅಂದ್ರೆ it's not that so loud, but decent good quality speakers. Yeah, next ಈ ಪರ್ಫಾರ್ಮೆನ್ಸ್ ವಿಚಾರ ಮಾತಾಡೋಣ. ಸಿ, ಆಪಲ್ ಅವರು ಈ ಫೋನ್ಗೆ ಮಿನಿ ಅಂತ ಹೆಸರು ಕೊಟ್ಟಿದ್ದಾರೆ, ಹಂಗಂತ ಮಾತ್ರಕ್ಕೆ ಪರ್ಫಾರ್ಮೆನ್ಸ್ ಅಲ್ಲಿ ಏನು ಕಡಿಮೆ ಮಾಡಿಲ್ಲ. ಈ 12 ಸೀರೀಸ್ ಬೇರೆ ಫೋನ್ಸ್ಗಳೆಲ್ಲ ಯಾವ ಚಿಪ್ಸೆಟ್ ಕೊಟ್ಟಿದ್ರು ಅದೇ ಚಿಪ್ಸೆಟ್ ಈ ಫೋನ್ಗೂ ಕೊಟ್ಟಿದ್ದಾರೆ. It's A14 Bionic chipset. 4 GB RAM ಬರುತ್ತೆ with LPDDR4X RAM. AnTuTu benchmark results ಎಲ್ಲ ಕ್ಲೋಸ್ ಟು 10 ಲಕ್ಷ ಇದೆ. ಅಂದ್ರೆ ಇದರ ಅರ್ಥ ಏನಂದ್ರೆ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿರುತ್ತೆ. 7ರಿಂದ 8 ಅಪ್ಲಿಕೇಶನ್ ಆರಾಮಾಗಿ ಓಪನ್ ಮಾಡ್ಬೋದು. ಅದ್ರ ಜೊತೆಗೆ ಆ್ಯಪ್ ಸ್ವಿಚಿಂಗ್ ಆಗಿರಲಿ ಅಥವಾ ಮಲ್ಟಿ ಟಾಸ್ಕಿಂಗ್ ಆಗಿರಲಿ ಈ ಫೋನ್ ನಿಮಗೆ ತುಂಬಾ ಸ್ಮೂತಾಗಿ ಮಾಡ್ಬೋದು. ಬಟ್ ನಿಮ್ಗೆ ಈ ಫೋನ್ ಒಂದು ಪ್ರಾಬ್ಲಮ್ ಏನು ಅಂತಂದರೆ, ಈ ಫೋನ್ಸ್ ಅಪ್ಲಿಕೇಶನ್ಸ್ ಯೂಸ್ ಮಾಡೋ ಟೈಮಲ್ಲಿ ನೀವು ಒಂದೇ ಅಪ್ಲಿಕೇಶನ್ ಸುಮಾರು ಹೊತ್ತು ಯೂಸ್ ಮಾಡ್ತಾ ಇದ್ರೆ, ಫಾರ್ ಎಕ್ಸಾಂಪಲ್ let's Instagram ರೀಲ್ಸ್ನೇ ಭಾಳ ನೋಡ್ತಾ ಇದ್ರೆ, ಅಥವಾ ಭಾಳಷ್ಟು ಗೇಮ್ ಆಡ್ತಿದ್ರೆ ನಿಮ್ಗೆ ಈ ಫೋನ್ ಸ್ವಲ್ಪ ವಾರ್ಮ್ ಆಗುತ್ತೆ. ಈ ವಾರ್ಮ್ ಆಗೋದ್ರಿಂದ ಈ ಬ್ಯಾಟ್ರಿಗೂ ಭಾಳಷ್ಟು ಇಂಪ್ಯಾಕ್ಟ್ ಆಗುತ್ತೆ. ಸೊ ಅದರಿಂದ ಈ ಫೋನಿನ ಬ್ಯಾಟ್ರಿ ಅಷ್ಟು ಚೆನ್ನಾಗಿಲ್ಲ. ಸೊ ನನಗೇನು ಅನ್ಸುತ್ತೆ ಅಂದರೆ, ಆ್ಯಪಲ್ ಅವರು ಈ ಮಿನಿ ಸೀರೀಸ್ನ ಸ್ಟಾಪ್ ಮಾಡೋದಕ್ಕೆ ಮೇನ್ ಕಾರಣ ಇದ್ರ ಬ್ಯಾಟ್ರಿ ಆಗಿರ್ಬೋದು. ಯಾಕಂದರೆ 13 ಮಿನಿ ಆದಮೇಲೆ ಯಾವ ಮಿನಿ ಸೀರೀಸು ಫೋನ್ ಲಾಂಚ್ ಮಾಡಿಲ್ಲ. ಸೊ ತಿರ್ಗಾ ಪರ್ಫಾರ್ಮೆನ್ಸ್ ವಿಚಾರ ಮಾತಾಡೋದಾದ್ರೆ, ಈ ಫೋನ್ ನಿಮಗೆ ಗೇಮಿಂಗ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಕೇಳಿದ್ರೆ, ಸಿ BGI gaming ಎಲ್ಲ ನಿಮಗೆ ಚೆನ್ನಾಗಿ ವರ್ಕ್ ಆಗುತ್ತೆ. ರಿಯಾಕ್ಷನ್ ಟೈಮ್ ಆಗಿರ್ಬೋದು, ಕ್ಯಾಮ್ರಾ ಆ್ಯಂಗಲ್ಸ್ ಆಗಿರ್ಬೋದು, ಎಲ್ಲ ಸ್ಮೂತಾಗಿ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ಈ ಫೋನ್ ಗೇಮಿಂಗ್ ಫೋನ್ ಅಲ್ಲ, ಫಾರ್ ಶ್ಯೂರ್ ಗೇಮಿಂಗ್ ಫೋನ್ ಅಲ್ಲ. ಒಂದೇನು ಅಂದರೆ ಕಾರಣ, ಒಂದು ಭಾಳಷ್ಟು ವಾರ್ಮ್ ಆಗುತ್ತೆ. ಎರಡನೇ ಕಾರಣ ಏನು ಅಂತಂದರೆ, ಸ್ಕ್ರೀನ್ ಸೈಜ್ ಚಿಕ್ಕದಾಗಿರೋದ್ರಿಂದ ಈ ಗೇಮಿಂಗ್ ಎಕ್ಸ್ಪೀರಿಯನ್ಸು ಅಷ್ಟು ಮಜಾ ಕೊಡಲ್ಲ. ಸೊ ನೆಕ್ಸ್ಟು ಈ ಸಾಫ್ಟ್ವೇರ್ ವಿಚಾರ ಮಾತಾಡೋಕೆ ಹೋದ್ರೆ, ಈ ಫೋನಲ್ಲಿ ನಿಮಗೆ ಸಾಫ್ಟ್ವೇರ್ ಬಗ್ಗೆ, ಆ್ಯಪಲ್ ಸಾಫ್ಟ್ವೇರ್ ಬಗ್ಗೆ ನಿಮಗೆಲ್ಲ ಹೇಳಬೇಕಾಗಿಲ್ಲ, you all know better. iOS 18 ಇದೆ, ಅದ್ರ ಜೊತೆಗೆ iOS 26 next September launch ಆಗ್ತದೆ, ಅದು ಬರುತ್ತೆ ಕೂಡ. ಬಟ್ ಆ್ಯಪಲ್ ಇಂಟೆಲಿಜೆನ್ಸ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ iPhone 12 ಸೀರೀಸಲ್ಲಿ ಇಲ್ಲ. ಸೊ ನೆಕ್ಸ್ಟ್ ಗೆಳೆಯರೆ, ಕ್ಯಾಮ್ರಾ. ಸೊ ಕ್ಯಾಮ್ರಾ ವಿಚಾರದಲ್ಲಿ ನೋಡೋಕೆ ನಿಮಗೆ ಬ್ಯಾಕಲ್ಲಿ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಸಿಗುತ್ತೆ. ಒಂದು 12 ಮೆಗಾ ಪಿಕ್ಸೆಲ್ ಮೇನ್ ಕ್ಯಾಮ್ರಾ ಮತ್ತು 12 mega pixel ultra wide camera. ಫ್ರಂಟಲ್ಲೂ ಕೂಡ ನಿಮಗೆ 12 ಮೆಗಾ ಪಿಕ್ಸೆಲ್ ಸಿಗುತ್ತೆ. ಸೊ ಈ ಫೋನಿನ ಈ ಪ್ರೈಮರಿ ಕ್ಯಾಮ್ರಲ್ಲಿ ತೆಗೆದಿರೋಂಥ ಫೋಟೋಸ್ ನೀವು ನೋಡೋಕೆ ಹೋದರೆ, ಈ 11ಗಿಂತ ತುಂಬ ಚೆನ್ನಾಗಿ ಡೈನಾಮಿಕ್ ರೇಂಜ್ ಇದೆ, ಅದ್ರ ಜೊತೆಗೆ ಡೀಟೇಲ್ಸ್ ತುಂಬ ಚೆನ್ನಾಗಿದೆ, ಕಲರ್ ರಿಪ್ರೊಡಕ್ಷನ್ ಕೂಡ ತುಂಬ ಬ್ಯಾಲೆನ್ಸ್ಡ್ ಆಗಿದೆ. ಎಸ್ಪೆಷಲಿ ಸ್ಕಿನ್ ಟೋನ್ ಕೂಡ ಫೋಟೋಸಲ್ಲಿ ತುಂಬ ಬ್ಯಾಲೆನ್ಸ್ಡ್ ಆಗಿ ಕಾಣುತ್ತೆ. ಸೊ ಈ ಫೋನಿನ ಮೇನ್ ಕ್ಯಾಮ್ರಾ ನೀವು ಪೋರ್ಟ್ರೇಟ್ ಶಾಟ್ಸ್ ತೆಗಿಬೋದು, ಬ್ಲರ್ ನೆಕ್ಸ್ಟ್ ಲೆವೆಲ್ಗಿದೆ, ಅದ್ರ ಜೊತೆಗೆ ಡೈನಾಮಿಕ್ ರೇಂಜು ಚೆನ್ನಾಗಿ ಕಾಣುತ್ತೆ ಪೋರ್ಟ್ರೇಟ್ ಶಾಟ್ಸಲ್ಲಿ, ಮತ್ತು ಕಲರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಒಂದು ವಿಚಾರದಲ್ಲಿ ನೋಡೋಕೆ ಹೋದರೆ, ನೀವು iPhone 12 ಥರನೇ ಈ ಫೋನಲ್ಲೂ ಕೂಡ ಪೋರ್ಟ್ರೇಟ್ ಶಾಟ್ಸಲ್ಲಿ ನಿಮಗೆ ಎಡ್ಜ್ ಡಿಟೆಕ್ಷನ್ ಅಷ್ಟು ಚೆನ್ನಾಗಿಲ್ಲ. ನೆಕ್ಸ್ಟ್ ಇನ್ನು ಅಲ್ಟ್ರಾ ವೈಡ್ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ, ಫೋಟೋಸನ್ನು ಅಗೇನ್ ಕೂಡ ಈ ultra wide field of view ತುಂಬ ಚೆನ್ನಾಗಿದೆ ಒಂದು. ಜೊತೆಗೆ ನೀವೇನಾದ್ರು ಝೂಮ್ ಮಾಡಿ ನೋಡಿದ್ರು ಡೀಟೇಲ್ಸ್ ತುಂಬ ಶಾರ್ಪಾಗಿ ಕಾಣುತ್ತೆ. ಇದ್ರ ಜೊತೆಗೆ ನಿಮ್ಮ ಕಲರ್ ರಿಪ್ರೊಡಕ್ಷನ್ ಆಗಲಿ, ಡೈನಾಮಿಕ್ ರೇಂಜ್ ಆಗಲಿ, ಈ ಅಲ್ಟ್ರಾ ವೈಡ್ ಕ್ಯಾಮ್ರಾ ತುಂಬ ಚೆನ್ನಾಗಿದೆ. ಸೊ ಓವರ್ ಆಲ್ 12 ಮಿನಿ ನೀವೇನಾದರೂ ಫೋಟೋಸ್ಗೆ ಅಂತ ತೊಗೊಳಂಗಿದ್ರೆ ಈ ಫೋನ್ ನಿಜವಾಗ್ಲೂ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಎಸ್ಪೆಷಲಿ ಈ ಪ್ರೈಸ್ ರೇಂಜಲ್ಲಿ ನಿಮಗೆ ಈ ಫೋಟೋ ಕ್ವಾಲಿಟಿ ಏನು ಬರುತ್ತೆ ಅದು ನೆಕ್ಸ್ಟ್ ಲೆವೆಲ್ ಇದೆ, ಇಲ್ಲಿ ಬರ್ತಿದೆ. ನೆಕ್ಸ್ಟು ವೀಡಿಯೋಸ್ ನೀವು ನೋಡೋಕೆ ಹೋದರೆ ಮೇನ್ ಕ್ಯಾಮ್ರಾ ನಿಮಗೆ 4K at 60 FPS shoot ಮಾಡ್ಬೋದು. ಇದರಲ್ಲಿ ನೀವು ಸ್ಟೆಬಿಲೈಸೇಷನ್ ನೀವು ನೋಡ್ಬೋದು ಅಥವಾ ಫೋಕಸಿಂಗ್ ನೋಡ್ಬೋದು, ಎಲ್ಲನೂ ತುಂಬ ಚೆನ್ನಾಗಿದೆ. ಮತ್ತು ಕಲರ್ ರಿಪ್ರೊಡಕ್ಷನ್ ಆಗಿರಲಿ ಅಥವಾ ಡೈನಾಮಿಕ್ ರೇಂಜ್ ಆಗಿರಲಿ ಅಥವಾ ವೈಟ್ ಬ್ಯಾಲೆನ್ಸ್ ಆಗಿರಲಿ, ಎಲ್ಲನೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಅಲ್ಟ್ರಾ ವೈಡ್ ಕ್ಯಾಮ್ರಲ್ಲೂ ನಿಮಗೆ 4K at 60 FPS shoot ಮಾಡ್ಬೋದು. ನೀವೇನಾದ್ರು ಕಂಟೆಂಟ್ ಕ್ರಿಯೇಟರ್ಸ್ ಆಗಿದ್ರು, ನಿಮ್ಮ ಬಜೆಟ್ ಕಡಿಮೆ ಇದ್ದಲ್ಲಿ, ಒಂದು ಸೆಕೆಂಡ್ ಹ್ಯಾಂಡ್ ಫೋನ್ ತೊಗೊಳಕ್ಕೆ ನೀವು ಓಕೆ ಆಗಿದ್ದಲ್ಲಿ ನಿಮಗೆ ಈ 12 ಮಿನಿ ರಿಯಲಿ worth ಇರುತ್ತೆ. ಇನ್ನು ಫ್ರಂಟಲ್ಲಿರೋ ಕ್ಯಾಮ್ರಾ ಬಗ್ಗೆ ನೀವು ಫೋಟೋಸ್ನ ಕೇಳೋಕೆ ಹೋದರೆ ಇದರಲ್ಲೂ ನೀವು ಮಾತಾಡೋ ಹಾಗಿಲ್ಲ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಎಸ್ಪೆಷಲಿ ಈ 11ಇಂದ ಯಾರು 12 ಮಿನಿಗೆ ಬಂದಿರ್ತಾರೋ ಅಥವಾ 12 ಬಂದಿರ್ತಾರೋ ಅಂಥವ್ರಿಗೆ ಡಿಫ್ರೆನ್ಸ್ ಕಾಣೇ ಕಾಣುತ್ತೆ. ಯಾಕಂದರೆ ಈ 11 ನಿಮಗೆ ಅಷ್ಟು ಡೀಟೇಲ್ಸ್ ಆಗಿರಲಿ ಅಥವಾ ಡೈನಾಮಿಕ್ ರೇಂಜ್ ಆಗಿರಲಿ ಅಷ್ಟು ಚೆನ್ನಾಗಿಲ್ದಿರೋ ಕಾರಣಕ್ಕೋಸ್ಕರ ಈ 12 ಮಿನಿ ರಿಯಲಿ ವರ್ತಿದೆ. ಇದ್ರಲ್ಲಿ ನಿಮಗೆ ಪೋರ್ಟ್ರೇಟ್ ಶಾಟ್ಸ್ ಎಲ್ಲ ಆಗಿರಲಿ ಅಥವಾ ಬ್ಲರ್ನೆಸ್ ಆಗಿರಲಿ ಅಥವಾ ನಿಮಗೆ ಎಡ್ಜ್ ಡಿಟೆಕ್ಷನ್ ಆಗಿರಲಿ, ಅದೇ ಥರ ಸೇಮ್ ಬ್ಯಾಕಲ್ಲಿ ಹೇಗಿದೆಯೋ ಅದೇ ಥರ ಫ್ರಂಟಲ್ಲೂ ಕೂಡ ಅದೇ ಥರ ಪರ್ಫಾರ್ಮ್ ಮಾಡುತ್ತೆ. ಇನ್ನು ವಿಡಿಯೋ ವಿಚಾರದಲ್ಲಿ ಫ್ರಂಟ್ ಕ್ಯಾಮ್ರಲ್ಲೂ ಅಷ್ಟೇ same 4K at 60 FPS shoot ಮಾಡೋದ್ರಿಂದ ಅದು ವರ್ತಿದೆ. ಅಂದರೆ ಎಸ್ಪೆಷಲಿ ನೀವೇನಾದ್ರು ಕಂಟೆಂಟ್ ಕ್ರಿಯೇಟರ್ಸ್ ಆಗಿದ್ರೆ, ಮತ್ತೊಮ್ಮೆ ನೀವೇನಾದ್ರು ರೀಲ್ಸ್ಗೋಸ್ಕರ ಅಥವಾ ಶಾರ್ಟ್ಸ್ಗೋಸ್ಕರ ಈ ಫ್ರಂಟ್ ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡೋರಾಗಿದ್ರೆ ಬರ್ತದೆ. So over all camera performance ನೀವು ನನಗೆ ಕೇಳಿದ್ರೆ, ನೀವೇನಾದರೂ ಕಂಟೆಂಟ್ ಕ್ರಿಯೇಟರ್ಸ್ ಆಗಿದ್ದರು, ನೀವು ಬ್ಲಾಗಿಂಗ್ ಮಾಡೋದಾಗಿರಲಿ ಅಥವಾ ನೀವು ವೀಡಿಯೋಸ್ ಜಾಸ್ತಿ ಮಾಡೋರಾಗಿದ್ದರೆ 12 mini really worth ಇದೆ. ಬಟ್ ಅಗೇನ್ ಬ್ಯಾಟ್ರಿ ತಲೆಲಿಕ್ಕೊಳ್ಳಿ. ಬ್ಯಾಟ್ರಿ ಏನಾದರೂ ನೀವು ಕಾಂಪ್ರಮೈಸ್ ಮಾಡೋದಾದರೆ, ಅಂದರೆ ಎಸ್ಪೆಷಲಿ ನೀವು ಪವರ್ ಬ್ಯಾಂಕ್ ಇಟ್ಕೊಂಡು ವೀಡಿಯೋಸ್ ಮಾಡೋದಾದರೆ ನಿಜವಾಗ್ಲೂ ವರ್ತಿದೆ. ಸೊ ಗೆಳೆಯರೆ, ಕೊನೆಯದಾಗಿ ಈ ಫೋನಿನ ಬ್ಯಾಟ್ರಿ ಬಗ್ಗೆ ನೀವು ಕೇಳಿದ್ರೆ ಬ್ಯಾಟ್ರಿ ನಿಜವಾಗ್ಲೂ ಚೆನ್ನಾಗಿಲ್ಲ. ಯಾಕಂದ್ರೆ ಈ ಆನ್ ಪೇಪರ್ಸ್ ನಿಮಗೆ 2227 ಮಿಲಿಯಾಂಪರ್ ಬ್ಯಾಟ್ರಿ ಏನಿದೆ, ಒಂದು ಅದು ತುಂಬಾ ಕಡಿಮೆ. ಇದು ಬ್ಯಾಟ್ರಿ ಆಪ್ಟಿಮೈಸೇಷನ್ ಅಷ್ಟು ಚೆನ್ನಾಗಿಲ್ದಿರೋ ಕಾರಣಕ್ಕೆ ನಿಮಗೆ ಅಟ್ಲೀಸ್ಟ್ ಒಂದು ದಿನದಲ್ಲಿ 2 ಸರಿನಾದ್ರು ಚಾರ್ಜ್ ಮಾಡಲೇಬೇಕಾಗತ್ತೆ. ಅಂದರೆ ನೀವೇನಾದರೂ ನಿಮ್ಮ ಫೋನ್ನ ಪ್ರೈಮರಿ ಫೋನ್ ಥರ ಯೂಸ್ ಮಾಡೋ ಹಾಗಿದ್ರೆ ಈ ಫೋನ್ನ ನೀವು ಅಟ್ಲೀಸ್ಟ್ 2 ಸರಿನಾದ್ರು ಚಾರ್ಜ್ ಮಾಡಬೇಕಾಗತ್ತೆ. ಬಟ್ ನಿಮ್ಮ ಯೂಸೇಜ್ ಏನಾದ್ರು ಈ ಫೋನ್ ಸೆಕೆಂಡರಿ ಫೋನ್ ಥರ ಯೂಸ್ ಮಾಡಿದ್ದಾಗಲಿ, ಅಂದರೆ for calls, just for WhatsApp ಮತ್ತು ಬ್ರೌಸಿಂಗ್ ಅನ್ನೋದಾಗಿದ್ರೆ ಒಂದಿನ ಬಂದರೂ ಬರಬಹುದು. ಸೊ ಬಟ್ ಇದ್ರದ್ದು ಬ್ಯಾಟ್ರಿ ಹೆಲ್ತ್ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಅಂದರೆ ನಿಮ್ಮದು battery health close to 80 to 85% ಒಳಗಡೆ ಇದ್ದರೆ ನಾನು ಹೇಳಿದ ಪ್ರಕಾರ ಅದು ಆ ಥರ ಬರುತ್ತೆ. ಬಿಲೋ ಟು 80% ಇದ್ದರೆ ಇದ್ರ ಪರ್ಫಾರ್ಮೆನ್ಸ್ ಇನ್ನೂ ಕಡಿಮೆ ಆಗುತ್ತೆ. ಸೊ ಇದೊಂದು ವಿಚಾರದಲ್ಲಿ ನೀವು ಸೆಕೆಂಡ್ ಹ್ಯಾಂಡ್ ಫೋನ್ ತೊಗೊಬೇಕಾದ್ರೆ ಬ್ಯಾಟ್ರಿ ಹೆಲ್ತ್ನ ನೋಡಿ, 80 to 85% ಇದ್ದರೆ ತೊಗೊಳ್ಳಿ. ಬಟ್ ನೀವು ಅದನ್ನು ಒಂದು ದಿವಸದಲ್ಲಿ 2 ಸರಿ ಚಾರ್ಜ್ ಮಾಡೋದಾಗಿರೋ ತೊಗೊಳ್ಳಿ. ಅಥವಾ ನೀವೇನಾದ್ರು ಈ ಫೋನ್ನ ಪವರ್ ಬ್ಯಾಂಕ್ ಜೊತೆನೇ ಯಾವಾಗಲೂ ಯೂಸ್ ಮಾಡ್ತೀನಿ ಅನ್ನಂಗಿದ್ರೆ ಎಸ್, ಓಕೆ, ವರ್ತ್. ಸೊ ಗೆಳೆಯರೆ, ಕೊನೆಯದಾಗಿ ನೀವು ಏನನ್ನ ಈ 12 ಮಿನಿ ಈಗ 2025ರಲ್ಲಿ ವರ್ತಿದೆಯಾ ಅಂತ ಕೇಳಿದ್ರೆ, ನಿಮ್ಮ ಯೂಸೇಜ್ ಏನಾದರೂ ಮೇಯ್ನಾಗಿ ಬ್ಯಾಟ್ರಿ ಮೇಲೆ ಫೋಕಸ್ಡ್ ಆಗಿದ್ರೆ ಈ ಫೋನ್ನ ಕಂಪ್ಲೀಟ್ಲಿ ದೂರ ಇಡಿ. ನೀವೇನಾದರೂ ಈ ಫೋನ್ನ ಸೆಕೆಂಡರಿ ಫೋನ್ ಥರ ಯೂಸ್ ಮಾಡೋದಾದ್ರೆ yes, it's a good phone, but ನಿಮ್ಮ ಯೂಸೇಜು ಹಂಗೆ ಮಿನಿಮಲ್ ಆಗಿರಬೇಕು. ಇಲ್ಲ ನಾನು ಜಾಸ್ತಿ ಗೇಮಿಂಗ್ ಆಡ್ಕೊಂಡಿರ್ತೀನಿ, ಅಥವಾ ಇಲ್ಲ ನಾನು ಜಾಸ್ತಿ ಮಲ್ಟಿಮೀಡಿಯಾ ಕಂಟೆಂಟ್ ನಾನು ಜಾಸ್ತಿ ನೋಡ್ತೀನಿ, ಅಥವಾ ನಾನು ಜಾಸ್ತಿ ವೀಡಿಯೋಸ್ ಮಾಡ್ತೀನಿ ಅನ್ನಂಗಿದ್ರೆ ಎಸ್, ಪವರ್ ಬ್ಯಾಂಕ್ ಜೊತೆಲಿದ್ದು ನೀವೆಲ್ಲ ಇದೆಲ್ಲ ಮಾಡಿದ್ರೆ okay. But without the power bank ನೀವು ಬ್ಯಾಟ್ರಿನ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ no. But other than that display ಚೆನ್ನಾಗಿದೆ, ಕ್ಯೂಟ್ ಹ್ಯಾಂಡಿ ಫೋನು, ಅದ್ರ ಜೊತೆಗೆ ಕ್ಯಾಮ್ರಾ ಪರ್ಫಾರ್ಮೆನ್ಸು ಚೆನ್ನಾಗಿದೆ, ಚಿಪ್ಸೆಟ್ ಪರ್ಫಾರ್ಮೆನ್ಸು ಚೆನ್ನಾಗಿದೆ. A14 bionic chipset ತುಂಬ ಪವರ್ಫುಲ್ ಚಿಪ್ಸೆಟ್. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಐಫೋನ್ ಅಂದರೆ ಒಂದು 5G iPhone device ನಿಮಗೆ 16ರಿಂದ 20 ಸಾವಿರ ರೂಪಾಯಲ್ಲಿ full screen OLED panel 12 mini ಸಿಗುತ್ತೆ ಅನ್ನಂಗಿದ್ರೆ ಬರ್ತು. ಸೊ ಇದು ಮತ್ತೊಂದು ವಿಡಿಯೋ ಒಂದು ಯೂಸ್ಡ್ ಫೋನ್ಸ್ ಮೇಲಾಗಿತ್ತು, ಅಂದರೆ 12 ಮಿನಿ ಮೇಲಾಗಿತ್ತು. ಹೋಪ್ಫುಲಿ ನಿಮಗೆ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಅದ್ರ ಜೊತೆಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಅದ್ರ ಜೊತೆಗೆ ಮರೀದಿರ ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಮ ಜಗದೀಶ್, Tech Gadgets in kannada. ಧನ್ಯವಾದಗಳು.